ಆನೇಕಲ್ ತಾಲೂಕು ವಕೀಲರ ಸಂಘಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವೈ ಪ್ರಕಾಶ್ ರವರಿಗೆ ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಹಾಗೂ ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಎಸ್.ಕೆ.ಗೌರೀಶ್ ಮತ್ತು ರಾಮಸ್ವಾಮಿ, ಶ್ರೀನಿವಾಸ್ ರೆಡ್ಡಿ, ಜಯರಾಮ್ ಸರ್ಜಾ, ಕುಮಾರ್ ಶ್ರೀಧರ್ ಅನೇಕರು ಸನ್ಮಾನ ಮಾಡಿ ಗೌರವಿಸಿದರು.
ಯಾವ ಶುಗರ್ ಇಲ್ಲ ಕೊಳ್ಳಿ.
ಒಬ್ಬೊಬ್ಬರೇ ಯಾಕೆ?
ಆನೇಕಲ್ ವಿಧಾನಸಭಾ ಕ್ಷೇತ್ರದ ನಮ್ಮ ಹಿರಿಯರು, ನಮ್ಮ ಹಿರಿಯಣ್ಣ, ನಮ್ಮೆಲ್ಲರ ಮಾರ್ಗದರ್ಶಕರು, ವಕೀಲು ಕ್ಷೇತ್ರದಲ್ಲಿ ಅನೇಕ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಂಥ ನಮ್ಮ ಅತ್ತಿಬೆಲೆ ಪಟಾಪಟ್ ಪ್ರಕಾಶ್ ಅಣ್ಣನವರ ಗೆಲುವು ನಿಜವಾಗ್ಲೂ ನಮಗೆ ಒಂದು ಲೆಜೆಂಡ್ರಿ ಅಂತ ನಾನು ಭಾವಿಸ್ತೀನಿ. ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಸರ್ವ ಜನಾಂಗದ ಒಬ್ಬ ನಾಯಕನಾಗಿ ಇಡೀ ನಮ್ಮ ಆನೇಕಲ್ ತಾಲೂಕಿಗೆ ಒಂದು ಎರಡನೇ ಬಾರಿಗೆ ಒಂದು ಶತಬೇರಿಯನ್ನು ಬಾರಿಸಿ ಇವತ್ತು ನಮ್ಮೆಲ್ರಿಗೂ ಭಾಳ ಸಂತೋಷ ಆಗಿದೆ. ಇವತ್ತು ಏನಂತ ಹೇಳಿದ್ರೆ, ಅವರ ಒಂದು ಮಾರ್ಗದರ್ಶನ ನಿಜವಾಗ್ಲೂ ನಮ್ಮೆಲ್ರಿಗೂ ಒಂದು ಅದೊಂದು ಹೆಮ್ಮೆ ಅಂತ ನಾನು ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ, ಅವ್ರ ಹತ್ರ ಒಂದು 5 ನಿಮಿಷ ಕುತ್ಕೊಂಡ್ರೆ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಅನೇಕ ಒಂದು ಜನಪರವಾದಂಥ ಅನೇಕ ಒಂದು ಏನು ಆರ್ಥಿಕತೆ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಅನೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಚಿಂತನೆ ಉಳ್ಳಂಥ ನಮ್ಮ ಅಣ್ಣನವರು ಇವತ್ತು ನಮ್ಮ ತಾಲೂಕಿಗೆ ಎರಡನೇ ಬಾರಿ ಅವರು ಗೆದ್ದಿರೋದು ನಮ್ಮೆಲ್ರಿಗೂ ಒಂದು ಯುವಕರಿಗೆ ಭಾಳ ಒಂದು ಉತ್ಸಾಹ ತಂದಿದೆ. ಹಾಗಾಗಿ ಅವರು ಇದೇ ಅಲ್ಲ, ಮುಂದಿನ ದಿನಗಳಲ್ಲಿ ಒಂದು ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಅವರು ಗೆಲ್ಲಬೇಕು. ಅವರ ಒಂದು ಸಾಧನೆ ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ ಅವರ ಒಂದು ಮಾರ್ಗದರ್ಶನ ಮುಂದಿನ ದಿನದಲ್ಲಿ ಇನ್ನೂ ಸಿಗಲಿ ಅಂತ ನಾವು ಅವರಿಗೆ ಶುಭವನ್ನು ಹಾರೈಸ್ತೀವಿ. ಅಣ್ಣ, ನಿಮ್ಮ ಆಶೀರ್ವಾದ ನಮ್ಮ ತಾಲೂಕಿನ ಎಲ್ಲ ಯುವಜನತೆ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ಎಲ್ಲ ಸಮಸ್ತ ಬಂಧುಗಳಿಗೆ, ಇವತ್ತು ಏನು ನಮ್ಮ ಪ್ರಕಾಶ್ ಅಣ್ಣವರು ಆನೇಕಲ್ ತಾಲೂಕಿನ ಒಂದು ವಕೀಲರ ಒಂದು ಅಧ್ಯಕ್ಷತೆಯನ್ನು ಇವತ್ತು ಎರಡನೇ ಬಾರಿ ಗೆಲುವನ್ನು ಸಾಧಿಸಿ ನಮ್ಮೆಲ್ರಿಗೂ ಕೂಡ ತುಂಬ ಸಂತೋಷ ಆಗಿದೆ. ಯಾಕಂದರೆ ನಮಗೆಲ್ರಿಗೂ ಕೂಡ ಅವರು ಪ್ರಕಾಶ್ ಅಣ್ಣ ಈಗಲೇ ಅಲ್ಲ, ಸುಮಾರು ನಮಗೆ ಒಂದು 25-30 ವರ್ಷಗಳಿಂದ ಒಡನಾಟ ಅವರು ಪ್ರಕಾಶ್ ಅಣ್ಣ ಮತ್ತು ಅವ್ರ ಕುಟುಂಬ. ನಮ್ಮ ಪಡಪಡ ಸುರೇಶ್ ಅಣ್ಣ ಹೇಳ್ತಾ ಇರ್ತಾರೆ ನಮ್ಮ ಪ್ರಕಾಶಣ್ಣ ಬಗ್ಗೆ, ನಮ್ಮ ದೊಡ್ಡ ಮನೆಗೆ ಒಂಥರ ದೊಡ್ಡ ಕಳಶ ಇದ್ದಂಗೆ ನಮ್ಮ ಪ್ರಕಾಶಣ್ಣ. ನಮ್ಮೆಲ್ರಿಗೂ ಕೂಡ ಬೆನ್ನೆಲುಬು, ಒಳ್ಳೆ ಒಂದು ಸಹಕಾರವನ್ನು ಇದು ಮಾಡ್ತಾರೆ. ನಾವು ಈಗಲೆಲ್ಲ ಒಂದು ಸಂಘ ಸಂಸ್ಥೆಗಳಿಂದ ಕೂಡ ನಮಗೆ ಭಾಳ ಒಂದು ನಮಗೆ ಬೆಂಬಲವಾಗಿ ನಮಗೆ ನಿಂತು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ನಾವು ಅವರ ಕುಟುಂಬಕ್ಕೆ ನಾವು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ.
ಧನ್ಯವಾದಗಳು.
ಏನು ಇವತ್ತು ಆನೇಕಲ್ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾಗಿ ನಮ್ಮ ಪಟಾಪಟ್ಟು ಪ್ರಕಾಶ್ ಆಯ್ಕೆ ಆಗಿದ್ದಾರೆ. ನಮಗೆ ತುಂಬ ಸಂತೋಷದ ವಿಷಯ. ಇನ್ನು ಮುಂದೆ ಅವರೊಂದು ಮೈಲಿಗಲ್ಲಾಗಬೇಕು, ಅವರೊಂದು ಹಿಸ್ಟ್ರಿ ಒಂದು ಬುಕ್ಕಲ್ಲಿ ಅವ್ರದ್ದು ಅವ್ನು ಬರಬೇಕು ಅಂತ ನಮ್ಮ ಆಸೆ. ಅವ್ರ ಮುಂದೆ ರಾಜ್ಯ ಮಟ್ಟದಲ್ಲಿ ಅಲ್ಲಿ ಅವ್ರದ್ದೊಂದು ಮುಂದಿನ ದಿನಗಳಲ್ಲಿ ಅವರ ಇನ್ನು ಮುಂದೆ ಬರೋ ವಕೀಲರುಗಳು ಅವ್ರನ್ನ ತಿಳ್ಕೊಬೇಕು, ಅವ್ರ ಮಾರ್ಗದರ್ಶನ ನಡ್ಕೋಬೇಕಂದು ಆಶಿಸ್ತೇನೆ. ಅವ್ರಿಗೆ ಶುಭಾಶಯ ಕೋರ್ತೇನೆ.